ಆತ್ಮೀಯ ವೀಕ್ಷಕರಿಗೆಲ್ಲ Buy to Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟ್ಗೆ ಮಾರಾಟಕ್ಕೆ ಇರುವಂತಹ ಒಂದು ಸುಂದರವಾದಂತಹ ಮನೆಯನ್ನ ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ ಐದು ಸೆನ್ಸ್ ಇರುವಂಥದ್ದು, ಅಂದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎರಡು ಸಾವಿರದ ನೂರ ಎಪ್ಪತ್ತೈದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಮನೆಯ ಫ್ರಂಟ್ ಎಲಿವೇಶನ್ ನಿಮಗೆ ಈ ರೀತಿಯಲ್ಲಿ ಕಂಡು ಬರ್ತದೆ. ಹಾಗೆಯೇ ಈ ಮನೆಯ ಎಡಭಾಗದಲ್ಲಿ ನಿಮಗೆ ಒಳ್ಳೆಯ Concrete Road facility ಕೂಡ ಇರ್ತದೆ. ನೆಕ್ಸ್ಟ್ ಈ ಒಂದು ಮನೆ ಟೂ ಬಿ ಎಚ್ ಕೆ ಮನೆಯಾಗಿದ್ದು, ಮನೆಯ ಮುಂಭಾಗದ ಸಿಟ್ಔಟ್ ಅನ್ನ ಗ್ರಾನೈಟ್ ಇಂದಲೂ ಹಾಗೆಯೇ ಮನೆಯ ಮುಂಭಾಗದ ವಾಲ್ ಅನ್ನ ಕಂಪ್ಲೀಟ್ ಆಗಿ ಟೈಲ್ಸ್ ನಿಂದನೂ ಫಿನಿಶ್ ಮಾಡಲಾಗಿದೆ. ಜೊತೆಗೆ ಮನೆಯ ಎದುರಲ್ಲಿ ತುಳಸಿ ಕಟ್ಟೆ ಇದ್ದು ಮನೆಯ ಮುಂಭಾಗವನ್ನ ಸಂಪೂರ್ಣವಾಗಿ Interlock ನಿಂದ ಫಿನಿಶ್ ಮಾಡಲಾಗಿದೆ. ಮತ್ತು ಈ ಮನೆಯ ಜಾಗದಲ್ಲಿ ಮೂರು ತೆಂಗಿನ ಮರಗಳಿದ್ದು ಇಲ್ಲಿ ಟೂ ವೀಲರ್ ಪಾರ್ಕಿಂಗ್ ಸ್ಪೇಸ್ ಕೂಡ ಅವೈಲೇಬಲ್ ಇರ್ತದೆ. ಹಾಗೆಯೇ ಫೋರ್ ವೀಲರ್ ಪಾರ್ಕಿಂಗ್ ಮಾಡಬೇಕು ಅಂತಂದ್ರೆ ನೀವು ಮನೆಯ ಪಕ್ಕದಲ್ಲಿ ಕೂಡ ಆರಾಮಾಗಿ ಪಾರ್ಕಿಂಗ್ ಮಾಡಬಹುದು. ಅಂಡ್ ನೆಕ್ಸ್ಟ್ ಮನೆಯ ಮೇಲ್ಭಾಗದ ಟೆರೆಸ್ಗೆ ಹೋಗೋದಕ್ಕೆ ಇಲ್ಲಿ ಮನೆಯ ಎಡಭಾಗದಲ್ಲಿ ಹೊರಗಿನಿಂದ ಸ್ಟೆಪ್ ಅನ್ನು ಕೂಡ ಪ್ರೊವೈಡ್ ಮಾಡಲಾಗಿದೆ. ಈ ಮನೆಯ ಮೇನ್ ಡೋರ್ ಈಸ್ಟ್ ಫೇಸ್ ಅಲ್ಲಿ ಇದ್ದು ಮನೆಯ ಒಳಗೆ ಬರ್ತಾ ಇದ್ದಂತೆ ಚಿಕ್ಕದಾಗಿ ಚೊಕ್ಕವಾಗಿ ಇರುವಂತಹ ಹಾಲ್ ಈ ರೀತಿಯಲ್ಲಿ ಕಾಣಿಸ್ತದೆ. ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡಿ ಕೇವಲ ನಾಲ್ಕು ವರ್ಷ ಆಗಿದ್ದು ಮನೆ ತುಂಬಾನೇ ಚೆನ್ನಾಗಿದೆ. ಹಾಗೆಯೇ ಈ ಮನೆಯಲ್ಲಿ ಎರಡು ಬೆಡ್ರೂಮ್, ಎರಡು ಬಾತ್ರೂಮ್ಗಳ ಜೊತೆಗೆ ನಾವು ಇಲ್ಲಿ ಎರಡು ಕಿಚನ್ಗಳನ್ನು ಕೂಡ ನೋಡ್ತೇವೆ. ಈ ಮನೆಯಲ್ಲಿನ ಎರಡು ಬೆಡ್ರೂಮ್ಗಳು ಅಕ್ಕಪಕ್ಕದಲ್ಲೇ ಇರ್ತದೆ. ಸೊ ಈಗ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಈಗ ನಾವು ನೋಡುವಂತಹ ಎರಡು ಬೆಡ್ರೂಮ್ಗಳು ಕೂಡ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಇಲ್ಲಿ ಯಾವುದೇ ತರ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಇರೋದಿಲ್ಲ. ಹಾಗೆಯೇ ಇಲ್ಲಿ ಇರುವಂತಹ ಎರಡು ವಾಶ್ರೂಮ್ಗಳು ಕೂಡ ಜನರಲ್ ವಾಶ್ರೂಮ್ ಆಗಿರ್ತದೆ. ಫಸ್ಟ್ ಬೆಡ್ರೂಮ್ ನಾವೇನ್ ನೋಡಿದ್ವಿ ಸೇಮ್ ಅದೇ ರೀತಿಯಲ್ಲಿ ಸೆಕೆಂಡ್ ಬೆಡ್ರೂಮ್ ಕೂಡ ಇರ್ತದೆ. ನೆಕ್ಸ್ಟ್ ಸ್ವಲ್ಪ ಮುಂದೆ ಬಂದ್ರೆ ನಮಗೆ ಇಲ್ಲಿ ದೇವರ ಕೋಣೆ ಕಾಣಿಸ್ತದೆ.
ಈ ಒಂದು ದೇವರ ಮನೆ ಅಥವಾ ಪೂಜಾ ರೂಮ್ ಲಿವಿಂಗ್ ಏರಿಯಾ ಮತ್ತು ಕಿಚನ್ ನಡುವೆ ಕಂಡು ಬರ್ತದೆ. ಆಗಲೇ ಹೇಳಿದಂತೆ ಇಲ್ಲಿ ಎರಡು ಅಡುಗೆ ಮನೆಗಳನ್ನ ನಾವು ನೋಡ್ತೇವೆ. ಈ ಒಂದು ಅಡುಗೆ ಮನೆ ಸಾಂಪ್ರದಾಯಿಕ ಶೈಲಿಯ ಕಟ್ಟಿಗೆ ಒಲೆಯ ಒಂದು ಅಡುಗೆ ಮನೆಯಾಗಿರ್ತದೆ. ಹಾಗೆ ಈ ಅಡುಗೆ ಮನೆಯ ಪಕ್ಕದಲ್ಲೇ ನಮಗೆ ಇನ್ನೊಂದು ಅಡುಗೆ ಮನೆ ಇರ್ತದೆ. ಈ ಮೊದಲ ಅಡುಗೆ ಮನೆಯಲ್ಲಿ ವಾಲ್ ರ್ಯಾಕ್ ಕೂಡ ಮಾಡಿದ್ದಾರೆ. ಸೊ ಇದರಿಂದ ನೀವು ಪಾತ್ರೆಗಳನ್ನ ಅಥವಾ ದಿನಸಿ ಪದಾರ್ಥಗಳನ್ನ ಜೋಡಿಸ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ನೆಕ್ಸ್ಟ್ ಈಗ ನಾವೇನ್ ನೋಡ್ತಾ ಇದ್ದೇವೆ, ಇದು ಎರಡನೇ ಅಡುಗೆ ಮನೆ ಅಥವಾ ಕಿಚನ್ ಆಗಿರ್ತದೆ. ಇಲ್ಲಿ ಫ್ರಿಡ್ಜ್ ಅನ್ನೆಲ್ಲ ಇಟ್ಕೊಳ್ಳಿಕ್ಕೆ ಪ್ಲಗ್ ಕನೆಕ್ಷನ್ ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲೇನೆ ನಿಮ್ಗೆ ಒಂದು ವಿಂಡೋ ಕೂಡ ಇರ್ತದೆ. ಸೊ ನೋಡ್ತಾ ಇರ್ಬೋದು, ಈ ಒಂದು ಸೆಕೆಂಡ್ ಕಿಚನ್ ನಿಮ್ಗೆ ಈ ರೀತಿಯಲ್ಲಿ ಕಂಡು ಬರ್ತದೆ. ಅಡುಗೆ ಮನೆಯಿಂದ ಹೊರಗಡೆ ಬರ್ತಾ ಇದ್ದಂತೆ ನಮ್ಗೆ ಇಲ್ಲಿ ಎರಡು ವಾಶ್ರೂಮ್ಗಳು ಕಾಣಿಸ್ತದೆ. ಇದು ಅಷ್ಟೇ ನಿಮ್ಗೆ ಅಕ್ಕಪಕ್ಕದಲ್ಲೇ ಇರುವಂತಹ ವಾಶ್ರೂಮ್ಗಳಾಗಿರ್ತದೆ. ಹಾಗೆಯೇ ಇದರಲ್ಲಿ ಒಂದು ವಾಶ್ರೂಮ್ ಇಂಡಿಯನ್ ಕಮೋಡ್ ಇರುವಂತಹ ವಾಶ್ರೂಮ್ ಆಗಿದ್ರೆ ಮತ್ತೊಂದು ವೆಸ್ಟರ್ನ್ ಕಮೋಡ್ ಇರುವಂತಹ ವಾಶ್ರೂಮ್ ಆಗಿರ್ತದೆ. ಅಂಡ್ ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ ಪಂಚಾಯತ್ ನೀರಿನ ಸೌಲಭ್ಯ ಇರ್ತದೆ. ಫೈನಲಿ ಈ ಮನೆಯ ಬಗ್ಗೆ ಹೇಳೋದಾದ್ರೆ ಕಡಿಮೆ ಬಜೆಟ್ ಅಲ್ಲಿ ಸೂಪರ್ ಆಗಿರುವಂತಹ ಮನೆ ಇದಾಗಿರ್ತದೆ. ಮನೆಯ ಪಕ್ಕದಲ್ಲಿ ರಸ್ತೆ ಮಾರ್ಗ ಎಲ್ಲ ಚೆನ್ನಾಗಿರೋದ್ರಿಂದ ಎಲ್ಲ ವೆಹಿಕಲ್ಗಳು ಈಸಿಯಾಗಿ ಬರಬಹುದು. ಹಾಗೇನೆ ಮೇನ್ Busstop ಅಂತ ನೋಡೋದಾದ್ರೆ ಜಸ್ಟ್ ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲೇ ಇರ್ತದೆ. ಹಾಗೆ ಅಲ್ಲಿ ನಿಮಗೆ ಹೆಬ್ರಿ ಬ್ರಹ್ಮಾವರ ಬಸ್ಗಳೆಲ್ಲ ಸಿಗ್ತದೆ. ಹಾಗೆ ಈ ಮನೆಯಿಂದ ಸ್ವಲ್ಪ ದೂರದಲ್ಲೇ ಅನುದಾನಿತ ಸ್ಕೂಲ್ ಮತ್ತು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳು ಇದ್ದು ಮನೆಯವರೆಗೂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಬಸ್ಸು ಬರ್ತದೆ. ನೆಕ್ಸ್ಟ್ ಇಲ್ಲಿ ನೋಡೋದಾದ್ರೆ ಈ ಮನೆಯ ಪಕ್ಕದಲ್ಲಿ ಬಟ್ಟೆ ಒಗೆಯುವ ಕಲ್ಲು ಜೊತೆಗೆ ನಲ್ಲಿ ಅಥವಾ ಟ್ಯಾಪ್ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದ್ದು ಈ ಒಂದು ಮನೆಯನ್ನ ready to move house ಅಂತ ಕೂಡ ಹೇಳ್ಬೋದು. ಸೊ ಈ ಒಂದು ಮನೆ ಎಲ್ಲ ವ್ಯವಸ್ಥೆಯನ್ನು ಒಳಗೊಂಡಿರುವಂತಹ ಕಡಿಮೆ ಬಜೆಟಿನ ಒಂದು ಸುಂದರವಾದಂತಹ ಮನೆಯಾಗಿದ್ದು ನೀವು ಯಾರಾದರೂ ಕಡಿಮೆ ಬಜೆಟಲ್ಲಿ ಜಾಗ ಮತ್ತೆ ಮನೆಯನ್ನ ಖರೀದಿ ಮಾಡಬೇಕು ಅಂತ ಹುಡುಕ್ತಾ ಇದ್ರೆ ಈ ಒಂದು ಪ್ರಾಪರ್ಟಿ ನಿಮಗೆ ಸೂಟೇಬಲ್ ಆಗಿರುತ್ತೆ. ಎನಿವೇಸ್ ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ Bellampalli ನಿಯರ್ ಉಡುಪಿಯಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ಉಡುಪಿಯಿಂದ ಬರೋದಾದ್ರೆ ಜಸ್ಟ್ ಟ್ವೆಂಟಿ ಕಿಲೋಮೀಟರ್ ಅಲ್ಲಿ ಈ ಮನೆಗೆ ರೀಚ್ ಆಗ್ಬಹುದು. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ಇಪ್ಪತ್ತೆಂಟು ಲಕ್ಷ ಹೇಳ್ತಾರೆ. ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದ್ರೂ ಈ ಒಂದು ಮನೆಯನ್ನ ಬೈ ಮಾಡಬೇಕು ಅನ್ನೋ ಆಸಕ್ತಿ ಇದ್ರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಅವರಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೆ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇನ್ನು ಯಾರಾದರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಈಗಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಇನ್ನಷ್ಟು ಹೊಸ ಹೊಸ ಪ್ರಾಪರ್ಟಿಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೇವೆ. ಸೊ ಪ್ರತಿಯೊಂದು ವಿಡಿಯೋನ ನೀವು ತಕ್ಷಣನೇ ನೋಡ್ಬೋದು ಅಂತ ಹೇಳ್ತಾ ಮತ್ತೆ ನಿಮ್ಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.